ಹಲೋ ಸ್ನೇಹಿತರೆ, ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸ್ಯಾಂಡಲ್ವುಡ್ನಿಂದ ಟಾಲಿವುಡ್ಗೆ ಮಿಂಚಿದ ನ್ಯಾಷನಲ್ ಕ್ರಶ್ ರಶ್ಮಿಕಾ ಮಂದಣ್ಣ ಮತ್ತು ಕರುನಾಡಿನ ಪ್ರತಿಭೆ ರಕ್ಷಿತ್ ಶೆಟ್ಟಿ. ಒಂದು ಕಾಲದಲ್ಲಿ ಇವರಿಬ್ಬರು ಕರುನಾಡಿನ ರಿಯಲ್ ಲವ್ ಜೋಡಿ ಎಂದೇ ಖ್ಯಾತಿ ಪಡೆದಿದ್ದರು. ಇವರಿಬ್ಬರ ನಿಶ್ಚಿತಾರ್ಥ ಏಕೆ ಮುರಿದು ಬಿತ್ತು? ರಕ್ಷಿತ್ ಶೆಟ್ಟಿಯಿಂದ ರಶ್ಮಿಕಾ ಏಕೆ ದೂರವಾದರು? ಈಗ ವಿಜಯ್ ದೇವರಕೊಂಡ ಜೊತೆ ಮದುವೆಯಾಗುವ ವದಂತಿಗಳ ಹಿಂದಿನ ಸತ್ಯವೇನು? ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಕೊಡ್ತೀವಿ. ವಿಡಿಯೋ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಇವರಿಬ್ಬರ ಪ್ರೀತಿ ಶುರುವಾಗಿದ್ದು ಎರಡು ಸಾವಿರದ ಹದಿನಾರರ super hit cinema Kirik Party ಮೂಲಕ. ರಕ್ಷಿತ್ ಆ ಸಿನಿಮಾದ ನಿರ್ದೇಶಕ, ನಾಯಕರಾಗಿದ್ದರು. ರಶ್ಮಿಕಾ ಹೊಸ ಪ್ರತಿಭೆ. ತೆರೆಯ ಮೇಲಿನ ಇವರ ಕೆಮಿಸ್ಟ್ರಿ ನಿಜ ಜೀವನದಲ್ಲೂ ಮುಂದುವರಿಯಿತು. ಸಿನಿಮಾದ ಯಶಸ್ಸಿನ ನಂತರ ಎರಡು ಸಾವಿರದ ಹದಿನೇಳರ ಜುಲೈ ಮೂರರಂದು ರಕ್ಷಿತ್ ಮತ್ತು ರಶ್ಮಿಕಾ ಸ್ನೇಹದಿಂದ ಪ್ರೀತಿ ಉಂಟಾಗಿ ಕೊಡಗಿನ ವಿರಾಜಪೇಟೆಯಲ್ಲಿ ಅದ್ದೂರಿಯಾಗಿ ನಿಶ್ಚಿತಾರ್ಥ ಮಾಡಿಕೊಂಡರು. ಲಕ್ಷಾಂತರ ಅಭಿಮಾನಿಗಳ ಕನಸಿನ ಜೋಡಿ ಎನಿಸಿಕೊಂಡ ಇವರು ಶೀಘ್ರದಲ್ಲಿಯೇ ಮದುವೆಯಾಗುವುದಾಗಿ ಘೋಷಿಸಿದ್ದರು. ಕಿರಿಕ್ ಪಾರ್ಟಿಯ ನಂತರ ರಶ್ಮಿಕಾ ಅವರಿಗೆ ಟಾಲಿವುಡ್ನಿಂದ ಆಫರ್ಗಳು ಹರಿಬಂದವು. ಅವರ ವೃತ್ತಿಜೀವನ ಹೊಸ ತಿರುವು ಪಡೆಯಿತು. ಆದರೆ ಪ್ರೀತಿಯ ಬಂಧ ಗಟ್ಟಿಯಾಗಿರಲಿಲ್ಲ. ಎಲ್ಲವೂ ಅಂದುಕೊಂಡಂತೆ ಇದ್ದಿದ್ದರೆ ಇವರಿಬ್ಬರು ಮದುವೆಯಾಗಿ ಸುಖ ಸಂಸಾರ ನಡೆಸುತ್ತಿದ್ದರು. ಆದರೆ ವಿಧಿ ಬೇರೆ ಏನೇನೋ ಬರೆದಿತ್ತು. ದೊಡ್ಡ ಕನಸುಗಳನ್ನು ಹೊತ್ತು ಸಾಗುತ್ತಿದ್ದ ರಶ್ಮಿಕಾ ಮತ್ತು ರಕ್ಷಿತ್ ನಡುವೆ ಎಲ್ಲಿಯೋ ಒಂದು ಸಣ್ಣ ದೋಷ ಉಂಟಾಯಿತು. ಇವರ ಪ್ರೇಮಕತೆ ಮುರಿದುಬೀಳಲು ಕಾರಣವಾದ ದೋಷ ಯಾವುದು ಎಂಬ ಪ್ರಶ್ನೆ ಇಂದಿಗೂ ಅಭಿಮಾನಿಗಳನ್ನು ಕಾಡುತ್ತಿದೆ. ಎರಡು ಸಾವಿರದ ಹದಿನೆಂಟರ ಸೆಪ್ಟೆಂಬರ್ ತಿಂಗಳಲ್ಲಿ ಈ ಜೋಡಿ ತಮ್ಮ ನಿಶ್ಚಿತಾರ್ಥವನ್ನು ರದ್ದುಗೊಳಿಸುವುದಾಗಿ ಘೋಷಿಸಿತ್ತು. ಇವರ ನಿಶ್ಚಿತಾರ್ಥ ಮುರಿದು ಬಿದ್ದ ನಂತರ ಯಾವುದೇ ದೊಡ್ಡ ಬ್ರೇಕಪ್ ಪಾರ್ಟಿ ನಡೆಯಲಿಲ್ಲ. ಬದಲಿಗೆ ಭಾರವಾದ ಹೃದಯಗಳೊಂದಿಗೆ ಇಬ್ಬರೂ ತಮ್ಮ ದಾರಿಗಳನ್ನು ಬೇರ್ಪಡಿಸಿಕೊಂಡರು. ರಶ್ಮಿಕಾ ಟಾಲಿವುಡ್ ಮತ್ತು ಬಾಲಿವುಡ್ ಕಡೆ ಮುಖ ಮಾಡಿದರು. ಅವರ ವೇಗ ಮತ್ತು ರಕ್ಷಿತ್ ಅವರ ನಿಧಾನಗತಿ, ಗುಣಮಟ್ಟದ ಸಿನಿಮಾಗಳ ಆಯ್ಕೆಗಳ ನಡುವೆ ವ್ಯತ್ಯಾಸ ಬಂತು. ಎರಡೂ ಕುಟುಂಬಗಳಲ್ಲಿ ವೃತ್ತಿಜೀವನವನ್ನು ಮುಂದುವರಿಸುವ ಬಗ್ಗೆ ಭಿನ್ನಾಭಿಪ್ರಾಯಗಳು ಮೂಡಿದವು. ದೂರ ಇದ್ದ ಕಾರಣದಿಂದಾಗಿ ಪರಸ್ಪರ ಅರ್ಥ ಮಾಡಿಕೊಳ್ಳುವಲ್ಲಿ ಮತ್ತು ಸಂಬಂಧವನ್ನು ಮುಂದುವರಿಸುವಲ್ಲಿ ಕಷ್ಟವಾಯಿತು. ಈ ಎಲ್ಲ ಅಂಶಗಳು ಸೇರಿ ಅವರು ರಕ್ಷಿತ್ ಶೆಟ್ಟಿಯನ್ನು ದೂರಗೊಳಿಸಲು ಮತ್ತು ನಿಶ್ಚಿತಾರ್ಥವನ್ನು ರದ್ದುಗೊಳಿಸಲು ಕಾರಣವಾಯಿತು. ರಶ್ಮಿಕಾ ತಮ್ಮ ವೃತ್ತಿಜೀವನಕ್ಕೆ ಹೆಚ್ಚಿನ ಆದ್ಯತೆ ನೀಡಲು ಈ ನಿರ್ಧಾರ ತೆಗೆದುಕೊಂಡರು ಎಂದು ಅಂದಾಜಿಸಲಾಗಿದೆ. ಸಂಬಂಧ ಮುರಿದು ಬಿದ್ದ ನಂತರ ರಕ್ಷಿತ್ ಶೆಟ್ಟಿ ತಮ್ಮ ಘನತೆಯ ಎತ್ತಿ ಹಿಡಿದರು. ಅವರು ರಶ್ಮಿಕಾ ಅವರ ಬಗ್ಗೆ ಎಂದಿಗೂ ಕೆಟ್ಟ ಮಾತನಾಡಲಿಲ್ಲ. ಬದಲಿಗೆ ರಶ್ಮಿಕಾ ಎಲ್ಲೇ ಹೋದರೂ ಅವರಿಗೆ ಒಳ್ಳೆಯದಾಗಲಿ, ಅವರು ತಮ್ಮ ಕನಸುಗಳ ಹಿಂದೆ ಹೋಗಿದ್ದಾರೆ ಎಂದು ಬೆಂಬಲ ಸೂಚಿಸಿದ್ದರು. ರಕ್ಷಿತ್ ಅವರು ನೋವಿನಿಂದ ಹೊರಬಂದು ಸಂಪೂರ್ಣವಾಗಿ ತಮ್ಮ ಸಿನಿಮಾಗಳಾದ ಅವನೇ ಶ್ರೀಮನ್ನಾರಾಯಣ ಮತ್ತು ಡಬಲ್ ಸೆವೆನ್ ಚಾರ್ಲಿ ಮೇಲೆ ಗಮನ ಹರಿಸಿದ್ದರು. ಈ ಘಟನೆ ರಕ್ಷಿತ್ ಅವರ ವ್ಯಕ್ತಿತ್ವದ ದೊಡ್ಡತನವನ್ನು ತೋರಿಸಿತ್ತು. ಇನ್ನು ಸ್ನೇಹಿತರೆ, ವಿಜಯ್ ದೇವರಕೊಂಡ ಅಧ್ಯಾಯ ಮತ್ತು ಮದುವೆಯ ಊಹಾಪೋಹ ಏನೆಂದರೆ, ನಿಶ್ಚಿತಾರ್ಥ ರದ್ದಾದ ಬಳಿಕ ರಶ್ಮಿಕಾ ಅವರ ವೃತ್ತಿಜೀವನ ಟಾಲಿವುಡ್ನಲ್ಲಿ ಅತಿ ವೇಗವಾಗಿ ಬೆಳೆಯಿತು. ಈ ಸಮಯದಲ್ಲಿ ಅವರು ತೆಲುಗು ನಟ ವಿಜಯ್ ದೇವರಕೊಂಡ ಅವರೊಂದಿಗೆ ಗೀತಾ ಗೋವಿಂದಂ ಮತ್ತು ಡಿಯರ್ ಕಾಮ್ರೇಡ್ನಂತಹ ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಟಿಸಿದ್ದರು. ತೆರೆಯ ಮೇಲೆ ಇವರ ಜೋಡಿ ಅಭಿಮಾನಿಗಳಿಗೆ ತುಂಬಾ ಇಷ್ಟವಾಯಿತು. ಈ ಇಬ್ಬರು ನಟರ ವೃತ್ತಿಪರ ಸ್ನೇಹ ಕ್ರಮೇಣ ವ್ಯಕ್ತಿತ್ವ ಸ್ನೇಹಕ್ಕೆ ತಿರುಗಿತ್ತು. ಅವರು ಅನೇಕ ಬಾರಿ ಒಟ್ಟಿಗೆ ರಜೆ ಕೇಳುವುದು, ಪಾರ್ಟಿಗಳಲ್ಲಿ ಕಾಣಿಸಿಕೊಳ್ಳುವುದು ಮತ್ತು ಪರಸ್ಪರ ಕುಟುಂಬದವರೊಂದಿಗೆ ಸಮಯ ಕಳೆಯುವುದು ಬೆಳಕಿಗೆ ಬಂತು. ಹೀಗಾಗಿ ರಶ್ಮಿಕಾ ಮಂದಣ್ಣ ಅವರು ವಿಜಯ್ ದೇವರಕೊಂಡ ಅವರೊಂದಿಗೆ ಮದುವೆಯಾಗುತ್ತಾರೆ ಎಂಬ ಬಲವಾದ ಊಹಾಪೋಹಗಳು ಮತ್ತು ಗಾಸಿಪ್ಗಳು ಬಾಲಿವುಡ್ ಮತ್ತು ಟಾಲಿವುಡ್ ಮಾಧ್ಯಮಗಳಲ್ಲಿ ಹರಿದಾಡಿದವು. ರಶ್ಮಿಕಾ ಮಂದಣ್ಣ ರಕ್ಷಿತ್ ಶೆಟ್ಟಿ ಇಂದ ದೂರವಾದ ನಂತರ ವಿಜಯ್ ದೇವರಕೊಂಡ ಅವರನ್ನು ಆಯ್ಕೆ ಮಾಡಿಕೊಂಡರು ಎನ್ನಲು ಪ್ರಮುಖ ಕಾರಣ ಏನೆಂದರೆ, ಇಬ್ಬರು ಸಮಾನ ವಯಸ್ಕರಾಗಿದ್ದು ತಮ್ಮ ವೃತ್ತಿಜೀವನದ ಉತ್ತುಂಗದಲ್ಲಿ ಜೊತೆಯಾಗಿದ್ದಾರೆ. ರಕ್ಷಿತ್ ಜೊತೆಗಿನ ಸಂಬಂಧದಲ್ಲಿ ಬಂದಂತಹ ವೃತ್ತಿಪರ ಭಿನ್ನಾಭಿಪ್ರಾಯಗಳು ವಿಜಯ್ ಅವರೊಂದಿಗೆ ಇಲ್ಲ ಎನ್ನಲಾಗಿದೆ. ಆದರೆ ಇಲ್ಲಿಯವರೆಗೂ ಇಬ್ಬರ ನಟರು ತಮ್ಮ ಮದುವೆಯ ಬಗ್ಗೆ ಯಾವುದೇ ಅಧಿಕೃತ ಘೋಷಣೆಯನ್ನು ಮಾಡಿಲ್ಲ. ಇದೆಲ್ಲವೂ ಪ್ರಸ್ತುತ ಊಹಾಪೋಹಗಳ ಮಟ್ಟದಲ್ಲಿ ಮಾತ್ರ ಇದೆ ಎಂಬುದನ್ನು ನಾವು ಗಮನಿಸಬೇಕು. ಒಟ್ಟಿನಲ್ಲಿ ರಶ್ಮಿಕಾ ಮತ್ತು ರಕ್ಷಿತ್ ಅವರ ಪ್ರೇಮ ಕಥೆ ಸುಖ್ಯಾತಿ ಕಾಣದಿದ್ದರೂ ಇಬ್ಬರೂ ವೃತ್ತಿಜೀವನದಲ್ಲಿ ಅತ್ಯುನ್ನತ ಸ್ಥಾನದಲ್ಲಿದ್ದಾರೆ. ರಶ್ಮಿಕಾ ಈಗ ವಿಜಯ್ ದೇವರಕೊಂಡ ಅವರೊಂದಿಗೆ ಹೊಸ ಅಧ್ಯಾಯ ಪ್ರಾರಂಭಿಸುತ್ತಾರಾ ಎಂದು ನೋಡಲು ನಾವು ಕಾಯಬೇಕಾಗಿದೆ. ನಿಮ್ಮ ಪ್ರಕಾರ ರಕ್ಷಿತ್ ಮತ್ತು ರಶ್ಮಿಕಾ ಜೋಡಿ ಚೆನ್ನಾಗಿರುತ್ತಾ ಅಥವಾ ವಿಜಯ್ ದೇವರಕೊಂಡ ಮತ್ತು ರಶ್ಮಿಕಾ ಜೋಡಿ ಚೆನ್ನಾಗಿರುತ್ತಾ? ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಆನ್ ಮಾಡಿಕೊಂಡು ಇಂತಹ ಇನ್ನಷ್ಟು ಆಸಕ್ತಿ ಇರೋ ವಿಷಯಗಳೊಂದಿಗೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.